ನಾನು ತುಂಬ ಪ್ರಭಾವಿಶಾಲಿ ವ್ಯಕ್ತಿ ಆಗಬೇಕು ಅಂತ ನಮ್ಮಲ್ಲಿ ತುಂಬ ಜನಕ್ಕೆ ಆಸೆ ಇರುತ್ತೆ. ನಮ್ಮನ್ನ ನಾವು ಪವರ್ಫುಲ್ ಆಗಿ ಪ್ರೊಜೆಕ್ಟ್ ಮಾಡ್ಕೊಳ್ಬೇಕು ಅಂತ ಎಷ್ಟೋ ಸತಿ ಪ್ರಯತ್ನನೂ ಮಾಡಿರ್ತೀವಿ. ಆದ್ರೆ ನಮ್ಮಲ್ಲಿರೋ ಯಾವ್ದಾದ್ರೂ ಒಂದು ನ್ಯೂನ್ಯತೆಯಿಂದ ನಾವು ಇಷ್ಟಪಡೋಷ್ಟು ಪವರ್ಫುಲ್ ಪರ್ಸನಾಲಿಟಿಯಾಗಿ ಪ್ರಪಂಚಕ್ಕೆ ತೋರಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಆದ್ರಿಂದ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ನಾವು ಪವರ್ಫುಲ್ ಆಗಿ ನಮ್ಮ ಸಂಬಂಧಗಳನ್ನ, ನಮ್ಮ ಕೆಲಸವನ್ನ ಮತ್ತು ನಮ್ಮ ಜೀವನವನ್ನ ನಿಭಾಯಿಸೋಕೆ ಯಾವ ಕೆಲವು ಅಂಶಗಳನ್ನ ಪರಿಗಣಿಸ್ಲೇಬೇಕು, ಇಲ್ಲ ಅಂದ್ರೆ ನಮಗ್ ನಾವೇ ಅಸಮಾಧಾನ ಪಡೋ ಥರ ಅಥವಾ ಸಂತೃಪ್ತವಾದ ಜೀವನವನ್ನ ನಾನು ನಡೆಸಕ್ ಆಗ್ಲೇ ಇಲ್ಲ ಅನ್ನೋ ಥರ ನಾವು ಕೊರಗಲ್ಲೇ ಇರ್ಬೇಕಾಗತ್ತೆ ಅಷ್ಟೆ. ಇವತ್ತು ನಾನು ಇದರಲ್ಲಿ ಕೆಲವು ಗುಣಗಳ ಮೇಲೆ ಹೈಲೈಟ್ ಮಾಡ್ತಾ ನಿಮಗೆ ಕೆಲವೊಂದು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದ್ರ ಬಗ್ಗೆ ನಾನು ಸ್ವಲ್ಪ ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೆ, ರೆಸಿಲಿಯನ್ಸ್ ಅಂತ. ಅಂದ್ರೆ ಏನಾದ್ರೂ ಅಚೀವ್ ಮಾಡ್ಬೇಕು ಅಂತ ಪೂರ್ತಿ ಒಂದು ಜೋಶಲ್ಲಿ, ಕಾನ್ಫಿಡೆನ್ಸ್ ಅಲ್ಲಿ ಹೋದಾಗ ಒಂದಷ್ಟು ಅಡೆತಡೆಗಳು ಬರುತ್ತೆ, ಚಾಲೆಂಜಿಂಗ್ ಸರ್ಕಮ್ಸ್ಟಾನ್ಸಸ್ ಬರುತ್ತೆ, ಅಥವಾ ನಾವು ಗಿವ್ ಅಪ್ ಮಾಡ್ಬೇಡಪ್ಪ, ನಮ್ಮ ಕೈಲಿ ಆಗ್ತಾ ಇಲ್ಲ, ನಾವು ಅನ್ಕೊಂಡಿರೋ ಥರ ಈ ಕೆಲಸ ನಡೀತಾ ಇಲ್ಲ ಅಂತ ಎಲ್ಲೋ ಒಂಥರ ನೆಗೆಟಿವ್ ಥಿಂಕಿಂಗ್ ಬರುತ್ತೆ. ಆದ್ರೆ ಅದಕ್ಕೆ ನಾವು ಸೋಲ್ದೆ ಮತ್ತೆ ನಮ್ಮ ಫುಲ್ ಸ್ಪಿರಿಟ್ ಅಲ್ಲಿ, ಎನರ್ಜಿಯಲ್ಲಿ, ಕಾನ್ಫಿಡೆನ್ಸ್ ಅಲ್ಲಿ ಅದನ್ನ ಗೆಲ್ಲುವಂತಹ ಒಂದು ಮನಸ್ಥಿತಿಯನ್ನ ಡೆವಲಪ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾನೇ ಮುಖ್ಯ. ಆದ್ರೆ ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ತುಂಬಾ ಜನಕ್ಕೆ ಏನಾದ್ರೂ ಮಾಡ್ಬೇಕು ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಮುಂದೆ ಹೋದಾಗ ಸ್ವಲ್ಪ ಅದರ ವಿರುದ್ಧವಾದ ಭಾವನೆ ನಮ್ಮ ಮನಸ್ಸಿನಲ್ಲಿ ಮೂಡಿದ್ರೆ ಅಥವಾ ಸಿಚುವೇಶನ್ ಅಲ್ಲಿ ಹೈಲೈಟ್ ಆದ್ರೆ ನಾವು ಇನ್ಸ್ಟೆಂಟ್ಲಿ ಅದನ್ನ ಗಿವ್ ಅಪ್ ಮಾಡೋದ್ರ ಕಡೆ, ಕಾರಣಗಳನ್ನ ಕೊಟ್ಟು ಆ ಕೆಲಸವನ್ನ ನಿಲ್ಸೇ ಬಿಡೋದ್ರ ಕಡೆ ಯೋಚನೆ ಮಾಡ್ತೀವಿ. ಆದ್ರೆ ನಿಮಗ್ ಗೊತ್ತಾ, ನಾವು ಪವರ್ಫುಲ್ ಪರ್ಸನಾಲಿಟಿ ಆಗೋಕೆ ತುಂಬಾ ಒಳ್ಳೆ ರೆಸಿಲಿಯನ್ಸ್ ಅನ್ನ ಡೆವಲಪ್ ಮಾಡ್ಕೊಳ್ಳೇಬೇಕು. ಆಗ ಎಷ್ಟೋ ಚಾಲೆಂಜಿಂಗ್ ಸರ್ಕಮ್ಸ್ಟಾನ್ಸಸ್ನ ಗೆದ್ದು, ಓಹೋ ಈ ಒಂದು ವೀಕ್ನೆಸ್ ನನ್ಕಿಂತ ಏನ್ ದೊಡ್ಡದಾಗಿರ್ಲಿಲ್ಲ, ಈ ಚಾಲೆಂಜ್ ನನ್ನ ಆತ್ಮಸ್ಥೈರ್ಯಕ್ಕಿಂತ ಏನು ದೊಡ್ಡದಾಗಿರ್ಲಿಲ್ಲ ಅಂತ ನಾವ್ ಅದನ್ನ ಗೆದ್ದು ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡೋ ಥರ ಸರ್ಕಮ್ಸ್ಟೆನ್ಸ್ ಬರುತ್ತೆ. ಆದ್ರೆ ಈ ರೆಸಿಲಿಯನ್ಸ್ ಅನ್ನೋ ಆಸ್ಪೆಕ್ಟ್ಗೆ ಸ್ಪೆಷಲ್ ಟ್ರೈನಿಂಗ್ ಆಗಲಿ ಅಥವಾ ಯಾವುದೋ ಟೆಕ್ಸ್ಟ್ ಬುಕ್ಕಲ್ಲಾಗಲಿ ಅಥವಾ ಕಾಮನ್ ಆಗಿ ನಾವು ನಮ್ಮ ಗುಡ್ ಫ್ರೆಂಡ್ಸ್ ಹತ್ರ ಅಥವಾ ಯಾರ ಹತ್ರನೋ ಮಾತಾಡಿದಾಗ ಅದ್ರ ಬಗ್ಗೆ ಯಾರು ಮಾತಾಡಲ್ಲ. ಬಟ್ ಅಫ್ಕೋರ್ಸ್ ನಮಗೆ ಹುಮ್ಮಸ್ ತುಂಬೋರು ಹೇಳ್ತಾರೆ, ನೀನು ಅದನ್ನ ಗಿವ್ ಅಪ್ ಮಾಡ್ಬೇಡ, ಟ್ರೈ ಮಾಡು ಅಂತೆಲ್ಲ. ಆದ್ರೆ ಒಬ್ಬ ಪವರ್ಫುಲ್ ವ್ಯಕ್ತಿ ಈ ಗುಣ ನನಗೆ ಇರಬೇಕು, ನನ್ನಲ್ಲೇ ಅದೊಂದು ಇನೇಟ್ ಎಬಿಲಿಟಿ ಅಂತ ಹೇಳ್ತೀವಿ. ಅಂದ್ರೆ ನನ್ನ ಒಳಗಡೆನೆ ಸಹಜವಾಗಿ ಆ ಒಂದು ಮೈಂಡಿನ ಇಮ್ಯುನಿಟಿ ಥರ, ಹೇಗೆ ನಮ್ಮ ಬಾಡಿಗೆ ಒಂದು ರೋಗ ನಿರೋಧಕ ಶಕ್ತಿ ಇರುತ್ತೋ ಅದೇ ಥರ ಆ ಪವರ್ ನಮ್ಮ ಮನಸ್ಥಿತಿಯಲ್ಲಿ ಇರಬೇಕು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಟ್ರೈನಿಂಗ್ ಅನ್ನ ಮಾಡಬೇಕು. ಚಾಲೆಂಜಿಂಗ್ ಸರ್ಕಮ್ಸ್ಟೆನ್ಸ್ ಬಂದಾಗ ನನ್ನಲ್ಲಿ ಈ ಗುಣ ಎಷ್ಟರ ಮಟ್ಟಿಗೆ ಪ್ರೊಜೆಕ್ಟ್ ಆಗ್ತಾ ಇದೆ ಅಂತ ತೀಕ್ಷ್ಣವಾಗಿ ಗಮನಿಸಿ, ಅದು ತುಂಬಾ ವೀಕ್ ಆಗಿದ್ರೆ ನೆಕ್ಸ್ಟ್ ಟೈಮ್ ನಾನು ಇಷ್ಟು ಬೇಗ ಗಿವ್ ಅಪ್ ಮಾಡಲ್ಲ, ಮುಂದಿನ ಬಾರಿ ಚಾಲೆಂಜಸ್ ಬಂದ್ರೆ ನಾನು ಇಷ್ಟು ಬೇಗ ಆತ್ಮಸ್ಥೈರ್ಯ ಕಳ್ಕೊಳ್ಳಲ್ಲ, ಅಥವಾ ಇಷ್ಟು ಬೇಗ ನಾನು ತುಂಬಾ ಮಾನಸಿಕ ಚಡಪಡಿಗೆ ಒಳಗಾಗಲ್ಲ, ಇನ್ನೊಂದು ಸ್ವಲ್ಪ ನನ್ನನ್ನು ಸ್ಟ್ರೆಚ್ ಮಾಡ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಜೊತೆಯಲ್ಲಿ ನಿಮ್ಮ ಪವರ್ನ ನೀವು ಹೆಚ್ಚು ಮಾಡ್ಕೊಳ್ಬಹುದು ಕೂಡ.
ಇನ್ನು ಎರಡನೇದು ತುಂಬಾ ಇಂಪಾರ್ಟೆಂಟು, ನಾನು ಪವರ್ಫುಲ್ ವ್ಯಕ್ತಿ ಆಗಬೇಕು ಅಂತ ಆಸೆ ಪಡೋರು ನಮ್ಮ ಸುತ್ತ ಒಂದು ಬೌಂಡರಿಯನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಏನ್ ಬೌಂಡ್ರಿ ಅದು? ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರ್ಯಾರು ಇರಬೇಕು, ಯಾರನ್ನ ನಾನು ತುಂಬಾ ಸೀರಿಯಸ್ ಆಗಿ ತಗೋಬಾರ್ದು, ಯಾರ ನೆಗೆಟಿವ್ ಕಮೆಂಟ್ಸ್ ನಾನು ಉದ್ಧಾರ ಆಗೋದಕ್ಕೆ ಹೆಲ್ಪ್ ಆಗೋದಿಲ್ಲ, ಅಥವಾ ಯಾರಿಂದ ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು, ಯಾವ ವ್ಯಕ್ತಿಯ ವಿಚಾರವನ್ನ ನಾನು ತುಂಬಾ ಆಳವಾಗಿ ಡಿಸ್ಟರ್ಬ್ ಆಗೋ ಥರ ತಗೊಂಡಿದ್ದೀನಿ, ಅದನ್ನ ಇನ್ ಮುಂದೆ ಎಷ್ಟು ದೂರದಲ್ಲಿ ಇಡಬೇಕು. ಈ ಒಂದು ಬೌಂಡ್ರಿಯ ಡೆಫಿನೇಷನ್ ಇದೆಯಲ್ಲ, ಅಂದ್ರೆ ನಿಮಗೆ ಒಂದು ಸುರಕ್ಷಣೆಯ ಆವೃತ್ತಿ ಥರ ನಿಮ್ಮ ಮನಸ್ಥಿತಿಯಲ್ಲಿ ಸ್ಥಾಪನೆ ಮಾಡ್ಕೊಳ್ಳೋದು ಅದು ತುಂಬಾನೇ ಮುಖ್ಯ. ಇಲ್ಲ ಅಂದ್ರೆ ಯಾರೋ ಸುಮ್ಮನೆ ಒಂದು ಸಣ್ಣದು ಹೇಳಿದ ತಕ್ಷಣ ನೀವು ನಿಮ್ಮ ಕೆಲಸ ಬಿಟ್ಬಿಡೋದು, ಇನ್ನೊಂದೇನೋ ಪುಟ್ಟದೇನೋ ಬೇಜಾರು ಮಾಡಿದ ತಕ್ಷಣ ಒಂದು ವಾರ ನೀವು ನಮ್ಮ ಯೋಗ ಪ್ರಾಕ್ಟೀಸ್ ಇಂದಾನೋ ಅಥವಾ ವಿದ್ಯಾಭ್ಯಾಸದಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ಕೊಂಡು, ಅಯ್ಯೋ ಅವ್ರು ನಂಗೆ ಈ ಥರ ತಲೆ ಕೆಡಿಸಿದ್ರು ಅಥವಾ ಇಂಟರ್ಫಿಯರ್ ಮಾಡಿದ್ರು, ಆದ್ರಿಂದ ನಾನು ಆ ಕೆಲಸನ ಹಾಗೆ ನಿಲ್ಲಿಸ್ಬಿಟ್ಟೆ ಅಂತ ನಮ್ಮ ಪವರ್ನ ಹಾಳು ಮಾಡ್ಕೊಳ್ಳೋಕೆ ನಾವೇ ಆ ಬೌಂಡ್ರಿಯನ್ನ ಸರಿಯಾಗಿ ಡಿಫೈನ್ ಮಾಡ್ಕೊಳ್ದೆ ನಾವೇ ಮತ್ತೆ ಸಮಸ್ಯೆಗೆ ಒಳಗಾಗ್ತೀವಿ. ಆದ್ರಿಂದ ನಮ್ಮ ಒಂದು ಆವೃತ್ತಿಯಲ್ಲಿ ಏನು ಒಳಗಡೆ ಬರಬೇಕು, ಯಾವುದಕ್ಕೆ ಜಾಗ ಇಲ್ಲ ಅನ್ನೋ ಕ್ಲಾರಿಟಿಯನ್ನ ನೀವೇ ಉದ್ಧಾರ ಆಗೋ ರೀತಿಯಲ್ಲಿ ಆ ಪ್ರಿನ್ಸಿಪಲ್ಸ್ನ ನೀವೇ ಡಿಫೈನ್ ಮಾಡ್ಕೊಳ್ಬೇಕು, ತುಂಬಾ ಮುಖ್ಯ ಅದು. ಇನ್ನು ಮೂರನೇದಾಗಿ, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಸ್ಪೆಕ್ಟ್. ನಾವು ತುಂಬಾ ಪವರ್ಫುಲ್ ಆಗಬೇಕು, ಸ್ಟ್ರಾಂಗ್ ಆಗಬೇಕು, 10 ಜನಕ್ಕೆ ಉಪಯೋಗ ಆಗೋ ಥರ ಆಗಬೇಕು, ಅಥವಾ ನನ್ನ ಫೀಲ್ಡಲ್ಲಿ ನಾನು ತುಂಬಾ ಪವರ್ಫುಲ್ ಆಗಬೇಕು ಅಂದ್ರೆ ನಾವು ನೋ ಅನ್ನೋದನ್ನ ಕಲಿಬೇಕು. ಹೌದು, ನಮಗೆ ತುಂಬಾ ಮುಜುಗರ ಅನ್ಸುತ್ತೆ, ಯಾರಾದ್ರೂ ಬಾಯ್ದ್ ಮಾಡೋಣ ಅಂದ್ರೆ ನೋ ಅಂದ್ರೆ ಅವ್ರು ಏನ್ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೋ, ಇವತ್ತಿನ ಕೊಡ್ತೀಯಾ ಅಂದ್ರೆ ಅಯ್ಯೋ ನಾನು ಕೊಡ್ಲಿಲ್ಲ ಅಂದ್ರೆ ಎಲ್ಲಿ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೋ ಈ ತರ, ಅಥವಾ ಯಾವ್ದೋ ಕೆಟ್ಟ ಅಭ್ಯಾಸದಲ್ಲಿ ನೀವು ನಿಮ್ ಫ್ರೆಂಡ್ ಜೊತೆ ಇನ್ವಾಲ್ವ್ ಆಗಿ ನಾನು ಬರಲ್ಲ ಅಂದ್ರೆ ಎಲ್ಲಿ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೋ ಅಂತ ಈ ನೋ ಅನ್ನೋದೇ ಏನೋ ಹಿಂಸೆನೇನೋ ಅನ್ನೋ ತರ ಅನ್ನಿಸ್ತಾ ಇರುತ್ತೆ. ಆದ್ರೆ ನೋ ಅಥವಾ ಇಲ್ಲ ಬೇಡ ಅನ್ನೋದನ್ನ ಕಲ್ತಾಗ ನಾವು ತುಂಬಾ ಕ್ಲಿಯರ್ ಆಗಿರ್ತೀವಿ. ಅಂದ್ರೆ ಪ್ರತಿ ಸತಿ ಅದನ್ನ ಹೇಳ್ಬೇಕು ಅಂತಲ್ಲ, ಎಲ್ಲಿ ನಿಮ್ಮ ಒಂದು ಗುರಿಯಿಂದ ವಿಚಾರಗಳು ಡಿವಿಯೇಟ್ ಆಗ್ತಾ ಇದೆಯೋ, ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗ್ತಾ ಇದೆಯೋ, ಎಲ್ಲಿ ನಿಮ್ಮ ಟೈಮ್ ವೇಸ್ಟ್ ಆಗ್ತಾ ಇದೆಯೋ ಸಿಂಪಲ್ ಆಗಿ ಹೇಳೋದಾದ್ರೆ, ಅಥವಾ ಎಲ್ಲಿ ನಿಮ್ಮ ಮೈಂಡ್ ಪೊಟೆನ್ಷಿಯಲ್ ಅಥವಾ ಎನರ್ಜಿ ವೀಕ್ ಆಗ್ತಾ ಇದೆಯೋ ಅಲ್ಲಿ ನೋ ಅನ್ನೋದ್ರಲ್ಲಿ ಯಾವುದೇ ನಷ್ಟ ಇಲ್ಲ. ಇನ್ಫ್ಯಾಕ್ಟ್ ನೀವು ಎಸ್ ಅಂದು ಆಮೇಲೆ ಎಷ್ಟೋ ವರ್ಷ ಬೇಜಾರು ಮಾಡ್ಕೊಳ್ಳೋಕ್ಕಿಂತ ನೋ ಅಂದು ಒಂದೆರಡು ನಿಮಿಷ ಬೇಜಾರು ಮಾಡ್ಕೊಂಡು ಎಷ್ಟೋ ವರ್ಷ ಖುಷಿ ಪಡೋದು ಖಂಡಿತ ವಾಸಿ. ಆದ್ರಿಂದ ನೋ ಅನ್ನೋದನ್ನ ಖಂಡಿತ ಕಲಿಬೇಕು. ಇನ್ನು ಅತ್ಯಂತ ಮುಖ್ಯವಾದ ವಿಚಾರ ಇಮೋಷನಲ್ ಬ್ಯಾಲೆನ್ಸ್. ಯಾವ ವ್ಯಕ್ತಿ ನನ್ನ ಗೋಲಲ್ಲಿ ತುಂಬ ಫಾಸ್ಟಾಗಿ ಓಡ್ತಾ ಇದ್ದೀನಿ, ನಾನು ಅನ್ಕೊಂಡಂಗೆ ಟಾರ್ಗೆಟ್ ಎಲ್ಲ ಅಚೀವ್ ಮಾಡಿಬಿಟ್ಟೆ, ಓ ನನ್ಗೆ ಬೇಕಾಗುವಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ನನ್ನ ಡಿಗ್ರಿ ಎಲ್ಲ ನಾನು ಅನ್ಕೊಳ್ಳೋ ಥರ ಓದಿದೆ, ಈ ಎಲ್ಲ ಹೆಮ್ಮೆ ಇಟ್ಕೊಂಡೂ ಭಾವನಾತ್ಮಕವಾಗಿ ತನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ದೇ ಇದ್ರೆ ಅದು ಯಾವುದನ್ನು ಸಮಾಧಾನವಾಗಿ ಎಂಜಾಯ್ ಮಾಡೋಕ್ಕಾಗಲ್ಲ. ನನ್ನ ಹತ್ರ ಎಷ್ಟೋ ಜನ ಥೆರಪಿ ಕ್ಲೈಂಟ್ಗಳು ಬರ್ತಾರೆ, ಅವ್ರಿಗೆ ಇಮೋಷ್ನಲ್ ಬ್ಯಾಲೆನ್ಸ್ ಅಂದ್ರೆ ಏನು, ಭಾವನಾತ್ಮಕ ಆರೋಗ್ಯ ಅಂದ್ರೆ ಏನು ಅಂತಾನೆ ಗೊತ್ತಿರಲ್ಲ. ಅದೇನೋ ಒಂಥರ ಹೊಸ ಟರ್ಮ್ ಅವ್ರಿಗೆ ಅನ್ಫಾರ್ಚುನೇಟ್ಲಿ. ಸೊ ನಮ್ಮ ಭಾವನೆಗಳನ್ನ ನಿಭಾಯಿಸುವಂತಹ ಕಲೆಯನ್ನ ಅಥವಾ ಆರೋಗ್ಯದ ಸೂತ್ರವನ್ನ ಕಲಿತಾಗ ಮಾತ್ರ ನಾವು ಸಕ್ಸಸ್ಫುಲ್ ಅಥವಾ ಪವರ್ಫುಲ್ ಆದಾಗ ಅದನ್ನ ರಿಯಲ್ ಸೆನ್ಸಲ್ಲಿ ಎಂಜಾಯ್ ಮಾಡೋಕ್ ಸಾಧ್ಯ ಮತ್ತು ರಿಯಲ್ ಪವರ್ನ ಎಂಜಾಯ್ ಮಾಡೋಕ್ ಸಾಧ್ಯ. ಇಲ್ಲಾಂದ್ರೆ ಹೊರಗಡೆ ಲಯನ್ ತರ, ಒಳಗಡೆ ಮನಸ್ಸಲ್ಲಿ ರ್ಯಾಟ್ ತರ, ಅಂದ್ರೆ ತೋರಿಸ್ಕೊಳ್ಳೋಕೆ ಸಿಂಹ ತರ, ಒಳಗಡೆ ಇಲಿ ತರ ಹಿಂಸೆಯಲ್ಲಿ, ಜೈಲಲ್ಲಿ ನಾವೇ ಇರಬೇಕಾಗತ್ತೆ. ಆದ್ರಿಂದ ಇದು ತುಂಬಾ ಮುಖ್ಯವಾದ ಒಂದು ಅಂಶ ಆಗತ್ತೆ. ಇನ್ನು ಅತ್ಯಂತ ಮುಖ್ಯವಾದದ್ದು, ಪವರ್ಫುಲ್ ಆಗಿರ್ಬೇಕು ಅಂದ್ರೆ ಅದು ಮೈಂಡ್ ಲೆವೆಲಲ್ಲಿ ಮಾತ್ರ ಅಲ್ಲ, ಎನರ್ಜಿ ಲೆವೆಲಲ್ಲೂ ನಾವು ಪವರ್ಫುಲ್ ಆಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು. ಆದ್ರಿಂದ ನಮ್ಮ ಎನರ್ಜಿ ಎಲ್ಲೆಲ್ಲಿ ಲೀಕ್ ಆಗ್ತಾ ಇದೆ ಅದನ್ನ ತೀಕ್ಷ್ಣವಾಗಿ ಗಮನಿಸೋದು ಕೂಡ ತುಂಬಾ ಮುಖ್ಯ. ಅಂದ್ರೆ ಯಾರ ಹತ್ರನೋ ನಾಲ್ಕು ಜನದ ಹತ್ರ ಬೇಡದೇ ಇರೋ ಗಾಸಿಪ್ ಮಾಡಿದಾಗ ನಾವು ನಮ್ಮ ಎನರ್ಜಿ ವೇಸ್ಟ್ ಮಾಡ್ಕೊಳ್ತಾ ಇರ್ತೀವಿ. ಅಥವಾ ಯಾರೋ ಬೇಜಾರು ಮಾಡಿದ್ರು ನಮ್ಗೆ, ಅವ್ರಿಗೆ ಮತ್ತೆ ಮತ್ತೆ ಅದನ್ನ ರೀಕಾಲ್ ಮಾಡ್ಕೊಂಡು ಶಾಪ ಹಾಕೋದ್ರಿಂದನೂ ನಮ್ಮ ಎನರ್ಜಿನೇ ವೇಸ್ಟ್ ಮಾಡ್ಕೊಳ್ತಾ ಇರ್ತೀವಿ. ಅಥವಾ ಹೀಗಾಗೋಯ್ತಲ್ಲ ಅಂತ ಗಿಲ್ಟಲ್ಲಿ ವಿಪರೀತವಾದ ಅಸಮಾಧಾನಕರ ಕೊರಗಿನಲ್ಲಿದ್ದಾಗಲೂ ನಮ್ಮ ಎನರ್ಜಿ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಈ ಥರದ ಪ್ಯಾಟರ್ನ್ಸ್ನ ಸ್ವಲ್ಪ ಐಡೆಂಟಿಫೈ ಮಾಡಿಕೊಂಡು ನಿಮ್ಮ ಶಕ್ತಿಯನ್ನು ಎಲ್ಲಿ ನೀವು ಸಂಗ್ರಹಿಸಿಟ್ಕೊಳ್ಬೇಕು ಫಾರ್ ಸಮಥಿಂಗ್ ಬೆಟರ್, ಯಾವುದಾದ್ರೂ ಉಪಯೋಗಕರ ವಿಷಯಕ್ಕೆ ಅದನ್ನು ಹೇಗೆ ಸಕ್ರಿಯವಾಗಿ ಬಳಸ್ಕೊಳ್ಬೇಕು ಅನ್ನುವಂಥ ಮೆಚ್ಯೂರಿಟಿ ನಮ್ಮಲ್ಲಿರಬೇಕು. ಈ 5 ಅಂಶಗಳು ಖಚಿತವಾಗಿ ನಿಮ್ಮನ್ನ ಒಂದು ವೈಬ್ರೆಂಟ್, ಪವರ್ಫುಲ್ ಪರ್ಸನಾಲಿಟಿಯಾಗಿ ಮಾಡುತ್ತೆ. ಇದು ಐದರಲ್ಲಿ ಎಲ್ಲಿ ನಿಮಗೆ ತುಂಬ ವೀಕ್ನೆಸ್ ಇದೆ, ಯಾವ್ದನ್ನ ನೀವು ತುಂಬ ಚೆನ್ನಾಗಿ ಆಲ್ರೆಡಿ ನಿಭಾಯಿಸ್ತಾ ಇದ್ದೀರಾ, ಅನಲೈಸ್ ಮಾಡ್ತೀರಾ ಅಲ್ವಾ? Yes, thank you so much for watching. ಮುಂದಿನ ಸಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.